ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಪ್ಪ ಎಲ್ಲರೂ? ನಾನಂತೂ ಚೆನ್ನಾಗದನ್ರಿ, ನೀವಂತೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದ್ರೆ, ಶುಂಠಿ ಹೊಲಕ್ಕೆ ಐವತ್ತು ದಿನ ನಂತರ, ಶುಂಠಿ ನಾಟಿ ಮಾಡಿದ ಮೇಲೆ ಐವತ್ತು ದಿನ ನಂತರ ನಾವು ಶುಂಠಿ ಹೊಲಕ್ಕೆ ಯಾವ ರೀತಿ ಮಡಿಗಳಿಗೆ ದಂಡಿ ಕಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ನಮ್ಮ ಶುಂಠಿ ಬೆಳೆಗಾರರಿಗೆ ಮಾಹಿತಿ ಕೊಡುವಂಥ ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗೆ ನಾವು ದಂಡಿ ಕಟ್ಟುವುದರಿಂದ ಮುಂದೆ ಆಗುವಂಥ ಪ್ರಯೋಜನ ಏನು ಅನ್ನೋದ್ರ ಬಗ್ಗೆನೂ ಹೇಳುವಂಥ ಪ್ರಯತ್ನ ಮಾಡ್ತಿ ಮಾಡಿದ್ದೇನೆ. ಹಾಗೆ ಗೆಳೆಯರೇ, ಈ ವಿಡಿಯೋನ ಸಂಪೂರ್ಣ ನೋಡಿ. ಹಾಗೆ ನಮ್ಮ ಹೊಸದಾಗಿ ಯಾರೆಲ್ಲ ಶುಂಠಿ ಬೆಳೆಗಾರರು ಅದಿರಿಪ್ಪ, ಹೊಸದಾಗಿ ಈ ವರ್ಷ ಶುಂಠಿ ನಾಟಿ ಮಾಡಿ ಬೆಳೆ ತಗೋಬೇಕಂತಿದ್ದೀರಿ, ಅವರೆಲ್ಲ ಈ ವಿಡಿಯೋನ ನೋಡಿ, ಸಂಪೂರ್ಣ ನೋಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಹಾಗೆ ಗೆಳೆಯರೇ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡಿ, ಹೆಚ್ಚಾನೆಚ್ಚು ಎಲ್ಲ ವಿಡಿಯೋನ ಶೇರ್ ಮಾಡಿ. ಬನ್ನಿ ಗೆಳೆಯರೇ, ವಿಡಿಯೋದಾಗ ಏನೈತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ ಗೆಳೆಯರೇ, ಏನಪ್ಪ ಅಂತಂದ್ರೆ ನಾವು ಶುಂಠಿನ ನಾಟಿ ಮಾಡಿದ ಮೇಲೆ ಹೆಚ್ಚು ಕಡಿಮೆ ಐವತ್ತು ದಿನ ಆದ ನಂತರ ಶುಂಠಿ ಹೆಚ್ಚಾನೆಚ್ಚು ಐವತ್ತು ದಿನದ ದಿನದ ತನ ಅಂತಂದ್ರೆ ಒಂದು ಎಪ್ಪತ್ತು ಪರ್ಸೆಂಟೇಜ್ ಅಂತೂ ಹುಟ್ಟಿರ್ತೈತಿ. ಸ್ವಲ್ಪ ಮೆಳಿನೂ ಇರ್ತೈತಿ, ಒಂದು ಎಪ್ಪತ್ತೈದು ಭಾಗ ಹುಟ್ಟಿರ್ತೈತಿ. ಆವಾಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಮೊದಲನೇದಾಗಿ ಮಡಿಗಳಿಗೆ ದಂಡಿ ಕಟ್ಟುವುದು. ಉದಾಹರಣೆಗೆ ದಂಡಿ ಕಟ್ಟೋದು ಏನಪ್ಪ ಅಂತಂದ್ರೆ ಸೈಡ್ ಮಣ್ಣು ಹಾಕೋದು ಮಡಿಗಳಿಗೆ. ಇದು ಐವತ್ತು ದಿನದ ನಂತರ ನಾವು ಇದು ಮೇನಾಗಿ ಮಾಡುವಂಥ ಕೆಲಸ. ಇದನ್ನು ಯಾಕೆ ಮಾಡಬೇಕಪ್ಪ ಅನ್ನೋದನ್ನು ವಿಡಿಯೋನ ಪೂರ್ತಿ ನೋಡಿ. ಅಂದ್ರೆ ನಿಮಗೂ ಇದ್ರಾಗಿಂದ ಯಾಕೆ ಹಾಕಬೇಕು, ಈ ಮಣ್ಣು ಹಾಕೋದ್ರಿಂದ ಏನೆಲ್ಲ ಲಾಭ ಆಗ್ತತಿ ಅನ್ನೋದ್ರ ಬಗ್ಗೆನೇ ಇದು ಇವತ್ತು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಗೆಳೆಯರೆ.
ನೋಡಿಪ್ಪ, ಐವತ್ತು ದಿನಕ್ಕೆ ಐವತ್ತು ದಿನ ಆದ ನಂತರ ನಾವು ದಂಡಿಗೆ ಮಣ್ಣು ಕಟ್ಟುವುದರಿಂದ ಏನಾಗ್ತೈತಪ್ಪ ಅಂತಂದ್ರೆ, ಮೊದಲ ಯಾವ ರೀತಿ ಇರ್ತೈತಿ ಅಂದ್ರೆ ಮಡಿ ನಮೂನಿ ಬೋಳ ಬೋರ್ಲ ಇದ್ದಂಗೆ ಇರ್ತೈತಿ. ಎಷ್ಟು ನೀರು ನಾವು ಶುಂಠಿಗೆ ನೀರು ಹಚ್ಚಿದರೂ ಅದು ನೀರೆಲ್ಲ ಹರಿದು ಹೋಗುವಂಥ ಚಾನ್ಸ್ ಇರ್ತೈತಿ. ಯಾಕೆ ಚಾನ್ಸ್ ಇರ್ತೈತಪ್ಪ ಅಂದ್ರೆ ನಾವು ಸೈಡ್ ಮಣ್ಣು ಕಟ್ಟಿರಂಗಿಲ್ಲ, ಅದು ಬೋಳು ಇರ್ತೈತಿ. ಬೋಳು ಇರೋದ್ರಿಂದ ಹೆಚ್ಚಿಗೆ ತೇವಾಂಶ ನೆಲ ಹಿಡಿಯಂಗಿಲ್ಲ, ನೀರು ಹರಿದು ಹೋಗಿಬಿಡ್ತೈತಿ. ಇನ್ನೂ ನಾಟಿ ಹುಟ್ಟೋದು ನಾಟಿಗೆ ಸರಿಯಾಗಿ ತೇವಾಂಶ ಮುಟ್ಟೋದಿಲ್ಲ. ಅದ್ರ ಸಂಬಂಧ ನಾವು ಏನು ಮಾಡ್ತೀವಪ್ಪ, ಏನು ಮಾಡ್ಬೇಕಪ್ಪ ಅಂತಂದ್ರೆ ಅದೆಲ್ಲ ಪೂರ ಮೆಳಿ ಹುಟ್ಟಬೇಕಂತಂದ್ರೆ ಹಾಕಿದ್ದೆಲ್ಲ ಶುಂಠಿ ಮೆಳಿ ಒಡೆದು ಮೇಲೆ ಬರ್ಬೇಕಂದ್ರೆ ಮಿನಿಮಮ್ ಅಂತೂ ನಲ್ವತ್ತೈದರಿಂದ ಅರವತ್ತು ಅರವತ್ತೈದು ದಿನ ಅಂತೂ ಬೇಕೇ ಬೇಕು. ಅದ್ರ ಸಂಬಂಧ ನಮಗೆ ಈಗ ಬೇಸಿಗೆ ಟೈಮಲ್ಲ, ತೇವಾಂಶ ಜಾಸ್ತಿ ನಿಲ್ಬೇಕಂದ್ರೆ ಈ ರೀತಿ ನೋಡಿ ನೋಡ್ತಾ ಇದ್ರಲ್ಲ, ನಾನು ಯಾವ ರೀತಿ ಶುಂಠಿಗೆ ಈಗ ಮಣ್ಣು ಹಾಕಿದ್ದೀನಿ, ಸೈಡ್ ದಂಡಿ ಕಟ್ಟಿದ್ದೀನಿ. ಈ ರೀತಿ ದಂಡಿ ಕಟ್ಟಿಸ್ಲೇಬೇಕು. ಈ ದಂಡಿ ಕಟ್ಸೋದ್ರಲ್ಲಿಂದ ನಮ್ಗೆ ಆಗುವಂಥ ಲಾಭ ಏನಪ್ಪ ಅಂತಂದ್ರೆ, ಮುಂದಿನ ದಿನಮಾನಗಳಲ್ಲಿ ನಾವು ಎರಡು ತಿಂಗಳಿಗೆ ಶುಂಠಿ ಬೀಜ ನಾಟಿ ಮಾಡಿಂದ ಎರಡು ತಿಂಗಳಿಗೆ ನಾವು ರಸಗೊಬ್ಬರ ಕೊಡೋಕೆ ಶುರು ಮಾಡ್ತೀವಿ. ರಸಗೊಬ್ಬರ ಕೊಡೋಕೆ ಶುರು ಮಾಡಿದರೆ ಈಗ ಬ ಈಗ ಬೋಳ ಬೋ ಬೋರ್ಗಲ್ಲಿನ ಮೇಲೆ ನೀರು ಎರ್ದಂಗೆ ಆಗಿಬಿಡ್ತೈತಿ. ನಾವು ರಸಗೊಬ್ಬರ ಹಾಕಿ ನೀರು ಹಚ್ಚಿದ ಮೇಲೆ ಏನಾಗ್ಬಿಡ್ತೈತಪ್ಪ ಅಂದ್ರೆ ಎಲ್ಲ ರಸಗೊಬ್ಬರ ತೇಲುವಂಥ ಚಾನ್ಸ್ ಇರ್ತೈತಿ, ಮಡಿ ಮೇಲೆ ನಿಲ್ಲಂಗೆ ಇಲ್ಲ ರಸಗೊಬ್ಬರ. ಅದಕ್ಕಾಗಿ ಈ ರೀತಿ ಮಣ್ಣು ನಾವು ಹಾಕಿಟ್ರೆ ಏನಾಗ್ಬಿಡ್ತೈತಪ್ಪ ಅಂತಂದ್ರೆ ರಸಗೊಬ್ಬರ ಮಡಿ ಒಳಗಿರ್ತೈತಿ. ಮಡಿ ಒಳಗಿದ್ರೆ ಶುಂಠಿಗೆ ಅದು ತಗಲ್ತೈತಿ. ಇಲ್ಲಾತಂದ್ರೆ ಈಗ ನಾವು ರಸಗೊಬ್ಬರ ಹಾಕಿದ ಮೇಲೆ ನಾವು ನೀರು ಹಚ್ಚಿಬಿಡ್ತೇವೆ ಶುಂಠಿಗೆ. ಮಿನಿಮಮ್ ಒಂದು ಎರಡು ತಾಸಂತೂ ನೀರು ಹಚ್ತೇವೆ. ಒಂದು ಸಲ ಹಚ್ದಾಗ ಹಚ್ದಾಗ ಏನಾಗ್ಬಿಡ್ತೈತಿ, ಅದು ರಸಗೊಬ್ಬರ ತೇಲಿ ಹೋಗುವಂಥ ಚಾನ್ಸ್ ಇರ್ತೈತಿ. ಚಾನ್ಸ್ ಏನು ತೇಲೇ ಹೋಗಿಬಿಡ್ತೈತಿ. ಹೀಗಾಗಿ ನಮ್ಗೆ ಭೂಮಿಗೆ ತೇವಾಂಶನೂ ಆಗ್ತೈತಿ ಮತ್ತು ನಾವು ಹಾಕಿದ್ದ ರಸಗೊಬ್ಬರ ಎಲ್ಲ ಶುಂಠಿಗೆ ಮುಟ್ತೈತಿ. ಅದಕ್ಕಾಗಿ ಇದನ್ನು ನೀವು ಮೊದಲೇ ಮೊದಲು ಮಾಡೋದೇ ಈ ಕೆಲಸ ಮಾಡ್ಬೇಕು. ಮಾಡೋದ್ರಿಂದ ನಮ್ಗೆ ಅದು ಭೂಮಿ ಒಳಗೆ ತೇವಾಂಶ ಜಾಸ್ತಿ ನಿಲ್ಲೋದ್ರಿಂದ ಇನ್ನೂ ಮೆ ಮಳೆ ಬರಲಾರ್ದಂಥ ಶುಂಠಿನೂ ಮಳೆ ಬಂದು ಹಂಡ್ರೆಡ್ ಪರ್ಸೆಂಟ್ ಹುಟ್ಟುವಂಥ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ಈ ರೀತಿ ನಮ್ಮ ಶುಂಠಿ ಬೆಳೆಗಾರರು ಈ ರೀತಿ ಮಾಡೋದ್ರಿಂದ ಅನುಕೂಲ ಐತಿ ನೋಡ್ರಿ. ಯಾರೆಲ್ಲ ಹೊಸದಾಗಿ ಶುಂಠಿ ಬೆಳೆ ಮಾಡ್ಬೇಕನ್ನೋರು ಇದನ್ನು ವಿಡಿಯೋನ ಸಂಪೂರ್ಣ ನೋಡಿರಿ ಮತ್ತು ಈ ವಿಡಿಯೋನ ಹೆಚ್ಚಾನೆಚ್ಚು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.